Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ರ ಎಲ್ರು? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ನಾನು ಆ, ಕೆಲವರಿಗೆ ಧನ್ಯವಾದವನ್ನ ಹೇಳ್ಬೇಕು ಅಂತಾನೆ ಈ ವಿಡಿಯೋವನ್ನ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ನಾನು ಯಾರಿಗೆ ಕೃತಜ್ಞತೆಯನ್ನ ಹೇಳ್ಬೇಕು, ಯಾವ್ದಕ್ಕೋಸ್ಕರ ನಾನು ಅವರಿಗೆ ಕೃತಜ್ಞತೆಯನ್ನ ಹೇಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಆ, ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಾಗಿನಿಂದನೂ ಇವತ್ತಿನವರೆಗೂ ಕೂಡ ಕೆಲವರು ಆ, ಯಾರೆಲ್ಲ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ದಾರೆ, ಆ ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೆಲವೊಬ್ರು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದೀರಿ. ಆ ಅಂದ್ರೆ ನನ್ನ ಏನ್ ನಾನು ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ಕಮೆಂಟ್ ಬಾಕ್ಸ್ ಮೂಲಕ ಆಗಿರಬಹುದು ಕೆಲವು ಪ್ರಶ್ನೆಗಳು. ಹಾಗೇನೆ ಆ, ನಾನು ಲೈವ್ ಕಾರ್ಯಕ್ರಮ ಮಾಡ್ತಾ ಇದ್ದೆ, ಆವಾಗ ಕೂಡ ಡೈರೆಕ್ಟ್ ಮೆಸೇಜ್ ಆಗಿ ಕೂಡ ಮೆಸೇಜ್ ಮುಖಾಂತರ ಕೂಡ ಕೆಲವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದಿರಿ. ಹಾಗೇನೆ ನನ್ಗೆ ಪರ್ಸನಲ್ ಆಗಿ ಕೆಲವೊಬ್ರು ಕೇಳ್ತಾರೆ ಕೆಲವೊಂದು ಪ್ರಶ್ನೆಗಳನ್ನ. ಮತ್ತೆ ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದಾರೆ, ಆ, ಕೆಲವರು ನನ್ ಎದುರುಗಡೆ ಸಿಕ್ಕಿದಾಗ ನನ್ಗೆ ಡೈರೆಕ್ಟ್ ಆಗಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದೀರಿ. ಅದು ಖಂಡಿತವಾಗ್ಲೂ ಸಹಜನೇ. ಇವಾಗ ನನ್ನ ವಿಡಿಯೋನ ನೋಡಿ ನೀವು ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂದ್ರೆ ನನ್ನ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಚಿಕ್ಕ ಪುಟ್ಟ ಕುತೂಹಲ ನಿಮ್ಗೆ ಕೂಡ ಬರುತ್ತೆ. ಆ ಅದೆಲ್ಲವನ್ನ ನನಗೆ ತಿಳಿದ ಮಟ್ಟಿಗೆ ಆ ಉತ್ತರ ಕೊಟ್ಟು ನಿಮ್ಮ ಗೊಂದಲವನ್ನ ಅಥವಾ ನೀವು ನನ್ನ ಬಗ್ಗೆ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಒಂದು ಚಿಕ್ಕ ಪ್ರಯತ್ನ ಈ ವಿಡಿಯೋ ಮುಖಾಂತರ ನಡೆಯುತ್ತೆ ಅಂತ ಹೇಳ್ತಾ, ಆ ಹಾಗಾದ್ರೆ ನಾನು ಯಾರಿಗೆ ಧನ್ಯವಾದ ಹೇಳ್ಬೇಕು, ಹಾಗೆ ನೀವು ನನ್ಗೆ ಕೇಳಿರುವಂತಹ ಕ್ವಶನ್ ಏನು, ನಾನು ಅದಕ್ಕೆ ಏನ್ ಆನ್ಸರ್ ಮಾಡ್ತೀನಿ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ಅನ್ನ ನೋಡ್ತಾ ಇದ್ದೀರಿ ಅಂದ್ರೆ ಅನ್ನೋದಾದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ಮೊದಲನೇದಾಗಿ ನಿಮ್ಗೆ ತಲುಪುತ್ತೆ ಅಂತ ಹೇಳ್ತಾ, ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಆ ನನ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಿ ತುಂಬಾ ಧನ್ಯವಾದಗಳು ನಿಮ್ಗೆ. ಆ ಓಕೆ, ಹಾಗಾದ್ರೆ ಇನ್ನು ತಡ ಮಾಡೋದ್ ಬೇಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನನ್ನ ಚಾನಲ್ಗೆ ಇಲ್ಲಿ ತನಕ ಆ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡಿದಿರಿ, ಇನ್ನು ಮುಂದೆ ಕೂಡ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಆ ನನ್ನ ಚಾನಲ್ ನ ಒಂದು ಮೆಂಬರ್ಶಿಪ್ ಯಾರೆಲ್ಲ ತಗೊಂಡಿದ್ದೀರಿ ನಿಮ್ಗೆಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಆ ನನ್ನ ಚಾನಲ್ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡೋದಲ್ಲದೆ ನನ್ನ ಕೆಲವು ಸ್ನೇಹಿತರು ಮೆಂಬರ್ಶಿಪ್ ಕೂಡ ತಗೊಂಡಿದ್ದೀರಿ. ಒನ್ ಫಿಫ್ಟಿ ನೈನ್ ರುಪೀಸ್ ನನ್ನ ಚಾನಲ್ ಅಲ್ಲಿ ಮೆಂಬರ್ಶಿಪ್ ಇದೆ. ಕೆಲವರು ತಗೊಂಡು ಸಪೋರ್ಟ್ ಮಾಡಿದಿರಿ, ತುಂಬಾನೇ ಧನ್ಯವಾದಗಳು. ಹಾಗೇನೆ ಇನ್ನು ಯಾರಿಗಾದ್ರೂ ಇಷ್ಟ ಇದ್ರೆ ಆ ನನ್ನ ಚಾನಲ್ ಅಲ್ಲಿ ಮೆಂಬರ್ಶಿಪ್ ತಗೊಂಡು ನನ್ಗೆ ಸಪೋರ್ಟ್ ಮಾಡೋ ಮಾಡಬಹುದು ಅಂತ ಕೇಳ್ಕೊಳ್ತಾ, ಆ ಇನ್ನು ನೀವು ಕೆಲವು ಕೇಳಿರುವಂತಹ ಪ್ರಶ್ನೆಗಳನ್ನ ಒಂದೊಂದಾಗಿ ನಾನು ಆ, ಹೇಳ್ತಾ ಹೋಗೋದಾದ್ರೆ, ಆ ಮೊದಲನೇ ಪ್ರಶ್ನೆ ನೋಡೋದಾದ್ರೆ ನಿಮ್ಮ ಊರಿನ ಬಗ್ಗೆ ಹೇಳಿ ಅಂತ ಕೆಲವರು. ಅಂದ್ರೆ ನನ್ ಯಾರಿಗೂ ಇನ್ನೂ ಕ್ಲಿಯರ್ ಆಗ್ಲಿಲ್ಲ ನಾನು ಯಾವ ಊರ್ನೋಳು, ನನ್ನ ತವರ ಮನೆಯಲ್ಲಿ, ನನ್ ಗಂಡನ ಮನೆಯಲ್ಲಿ. ಅಂದ್ರೆ ನಾನು ಕೆಲವೊಂದ್ಸಲ ಕುಂದಾಪುರದಲ್ಲಿ ವಿಡಿಯೋ ಮಾಡ್ತೀನಿ, ಕೆಲವೊಂದ್ಸಲ ಆ ಕೇರಳದಲ್ಲಿ ವಿಡಿಯೋವನ್ನ ಮಾಡ್ತೀನಿ, ಹಾಗೇನೆ ಕೆಲವೊಂದು ಟ್ರಾವೆಲಿಂಗ್ ವ್ಲಾಗ್, ಹಾಗೇನೆ ನನ್ನ ಗಂಡನ ಮನೆಗೆ ಬಂದ್ರೆ ಇಲ್ಲಿ ವಿಡಿಯೋ ಮಾಡ್ತೀನಿ. ಆ ಹಾಗಾಗಿ ಕೆಲವರು ಕೇಳ್ತಾ ಇದ್ದಾರೆ ನಿಮ್ಮ ಊರ್ ಯಾವ್ದು ಒಂದು ಕ್ಲಿಯರ್ ಆಗಿ ಹೇಳಿ ಅಂತ ಹೇಳ್ಬಿಟ್ಟು. ಕೆಲವರಿಗೆ ನೀನು ಕೇರಳದವಳು ಅಂದ್ರೆ ಲಾಸ್ಟ್ ಟೈಮು ಕೊರೋನಾ ಇತ್ತಲ್ಲ, ಆ ಟೈಮಲ್ಲಿ ನಾನು ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ದೀನಿ. ಅಂದ್ರೆ ಕೇರಳದಿಂದ ಬಂದವಳು ನೀನು, ಕೇರಳಕ್ಕೆ ಮದುವೆ ಆಗಿ ಹೋದವಳು, ಆ ಕೇರಳದಿಂದ ಬಂದವರನ್ನ ನಾವು ಕ್ವಾರಂಟೈನ್ ಅಲ್ಲಿ ಇರ್ಬೇಕು, ಆ ತರ ಎಲ್ಲ ತುಂಬಾನೇ ಸಮಸ್ಯೆಯನ್ನ ನಾನು ಎದುರಿಸಿದ್ದೀನಿ ಚಿಕ್ಕ ಪಾಪುನ ಹಿಡ್ಕೊಂಡು. ಆ ಅದಕ್ಕೋಸ್ಕರ ಕ್ಲಿಯರ್ ಮಾಡ್ತಾ ಇದ್ದೀನಿ. ಆ ನೋಡಿ, ನನ್ನ ತವರು ಮನೆ ಬಂದು ಕುಂದಾಪುರ, ಕುಂದಾಪುರ ತಾಲೂಕು ಶಂಕರನಾರಾಯಣ ಗ್ರಾಮದವಳು ನಾನು. ಆ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಅಲ್ಲೇನೆ. ಹಾಗೇನೆ ನಾನು ಆ ಓದಿದ್ದು, ನರ್ಸಿಂಗ್ ಮಾಡಿದ್ದು ಮಂಗಳೂರಿನಲ್ಲಿ. ಆ ಮತ್ತೆ ನನ್ಗೆ ನಾನು ಮದ್ವೆಯಾಗಿ ಬಂದಿರುವಂತದ್ದು ಗಡಿನಾಡು ಭಾಗಕ್ಕೆ, ಅಂದ್ರೆ ಕೇರಳ ಕರ್ನಾಟಕ ಗಡಿ ಭಾಗಕ್ಕೆ ನಾನು ಮದುವೆಯಾಗಿ ಬಂದಿರುವಂತದ್ದು. ಸುಳ್ಯ ಇಂದ ಸ್ವಲ್ಪ ಒಳಗಡೆ ಬರ್ಬೇಕು, ಆ ಒಂದು ಇಪ್ಪತ್ತು ಕಿಲೋಮೀಟರ್ ಏನೋ ಆಗುತ್ತೆ ಸುಳ್ಯದಿಂದ. ಅಲ್ಲಿ ಬರ್ಬೇಕು, ಅದು ನನ್ನ ಗಂಡನ ಮನೆ. ಹಾಗೇನೆ ನಾವು ಕೇರಳದಲ್ಲಿ ಯಾಕೆ ಇದ್ದೀವಿ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡ್ಗೆ ಕೆಲಸ ಇರುವಂತದ್ದು ಕೇರಳದಲ್ಲಿ, ಅಂದ್ರೆ ಆ ಕಣ್ಣೂರಲ್ಲಿ, ಕೇರಳದ ಕಣ್ಣೂರ್ನಲ್ಲಿ ಇರುವಂತದ್ದು ಈಗ ನಾವು ರೀಸೆಂಟ್ ಆಗಿ ಇದ್ದ ನನ್ನ ಹಸ್ಬೆಂಡ್ ಇರುವಂತದ್ದು. ಹಾಗಾಗಿ ನಾನು ಕೇರಳಕ್ಕೆ ಹೋಗ್ತೀನಿ, ಮತ್ತೆ ನನ್ನ ಕುಂದಾಪುರಕ್ಕೂ ಹೋಗ್ತೀನಿ, ತವ್ರ ಮನೆಗೂ ಹೋಗ್ತೀನಿ, ಗಂಡನ ಮನೆಯಲ್ಲೂ ಇರ್ತೀನಿ. ಹಾಗಾಗಿ ಎಲ್ಲ ಮಿಕ್ಸಪ್ ವ್ಲಾಗ್ ಇರುತ್ತೆ. ಇದರಿಂದ ನಿಮ್ಗೆ ಈ ಪ್ರಶ್ನೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಎರಡನೇ ಪ್ರಶ್ನೆ ಬಂದು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಹೇಳಿ ಅಂತ ಕೆಲವರು ಕೇಳ್ತಾರೆ. ಅಂದ್ರೆ ಕೆಲವರು ಕೇಳೋದು, ನೀವು ತವರು ಮನೆ ಬಂದು ಕುಂದಾಪುರ, ಆ ಸುಳ್ಯ ಗಡಿನಾಡು ಭಾಗಕ್ಕೆ ಹೇಗೆ ಮದುವೆಯಾಗಿ ಹೋಗಿದ್ದು? ತುಂಬಾ ಸಾಕಷ್ಟು ಜನ ಕೇಳಿದಿರಿ ಈ ಪ್ರಶ್ನೆಯನ್ನ. ನಿಮ್ಮದು ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ, ಯಾರು ನೋಡಿದ್ದು ಅಷ್ಟು ದೂರದಿಂದ? ಸಾಕಷ್ಟು ಪ್ರಶ್ನೆಗಳನ್ನ ನಾನು ವೈವಾಹಿಕ ಜೀವನದ ಬಗ್ಗೆ ನಾನು ಕೇಳಿದ್ದೀನಿ. ಆ ಅದನ್ನ ನೋಡ್ತಾ ಹೋಗೋದಾದ್ರೆ ಅದು ಹೇಳಲಿಕ್ಕೆ ನನ್ಗೆ ಒಂದು ಎರಡು ಎಪಿಸೋಡ್ ಆದ್ರೂ ಬೇಕು ಅಂತ ಅನ್ಸುತ್ತೆ. ಅದೊಂದು ತುಂಬಾ ಒಂದು ಸ್ಟೋರಿನೇ ಇದೆ. ಆ ಹೌದು, ಖಂಡಿತವಾಗ್ಲೂ ನಾನು ಮುಂದೆ ಒಂದು ಆ ನನ್ನ ವೈವಾಹಿಕ ಜೀವನದ ಬಗ್ಗೆ ನಿಮ್ಗೆ ತಿಳಿಸಿಕೊಡೋದಕ್ಕೋಸ್ಕರ ನನ್ನ ಹಸ್ಬೆಂಡ್ ಜೊತೆನೆ ನಾನು ವಿಡಿಯೋನ ಮಾಡಿ ಅದರ ಕ್ಲಿಯರ್ ಮಾಹಿತಿಯನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇನ್ನು ಮೂರನೇ ಪ್ರಶ್ನೆ ಅಂತ ಹೇಳಿದ್ರೆ, ಕೆಲವರು ನನ್ನ ಪರ್ಸನಲ್ ಆಗಿ ನಾನು ಗೊತ್ತಿರೋರ್ಗೆ ಎಲ್ರಿಗೂ ಗೊತ್ತಿದೆ, ಆ ನಿಮ್ಮ ತಂದೆ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಅಂದ್ರೆ ನಾನು ಯಾವಾಗ್ಲೂ ಮನೆಗ್ ಹೋದ್ರೆ ಅಣ್ಣನ್ ತೋರಿಸ್ತೀನಿ, ಅಮ್ಮನ್ ತೋರಿಸ್ತೀನಿ, ಆ ನನ್ ತಂದೆನ ಎಲ್ಲೂ ತೋರ್ಸಲ್ಲ ನಾನು. ಕೆಲವರು ನನ್ನ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿದೆ ನನ್ನ ತಂದೆ ಎಲ್ಲಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಆ ಹೌದು, ಅಂದ್ರೆ ನನ್ನ ತಂದೆ ಸ್ನೇಹಿತರೆ ಹ್ಮ್ ಎರಡ್ ಸಾವಿರದ ಹದಿನೆಂಟು ಆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಅವರು ಹಾರ್ಟ್ ಅಟ್ಯಾಕ್ ಆಗಿ ಆ ತೀರೋಗ್ತಾರೆ. ಆ ಅಂದ್ರೆ ಅದು ನನ್ಗೆ ಆ ಹೇಳ್ಕೊಳಕ್ಕೆ ಆಗದೆ ಇರುವಂತಹ ಕಹಿ ಘಟನೆ, ಕಹಿ ಸತ್ಯ ಅಂತಾನೆ ಹೇಳ್ಬಹುದು. ಅಂದ್ರೆ ಅವರು ಆ ಅವ್ರು ನನ್ ಜೊತೆ ಇಲ್ಲ, ಇವಾಗ ತೀರ್ ಹೋಗಿದ್ದಾರೆ. ಆ ಅವರ ಬಗ್ಗೆ ಹೆಚ್ಚಾಗಿ ನನ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಅದು ಲಾಸ್ಟ್ ಹೇಳ್ದಾಗೆ ನಾನು ಆ ತುಂಬಾ ಒಂದು ವಿಡಿಯೋನೇ ಮಾಡ್ಬೇಕಾಗುತ್ತೆ. ಆ ಅವರು ಸಾಯುವಾಗ ನಾನು ಯಾವ ಪರಿಸ್ಥಿತಿಯಲ್ಲಿದ್ದೆ, ಹಾಗೇನೆ ನಮ್ಮ ಅಣ್ಣ ಎಲ್ಲಿದ್ದ, ನನ್ನ ಅಣ್ಣ ಆ ಟೈಮಲ್ಲಿ ಎಲ್ಲಿದ್ದ, ಅವರು ತೀರಿ ಹೋಗುವ ದಿನ ಅವನ ಮನೆಗೆ ಕರ್ಸ್ಕೊಳ್ಬೇಕಾದ್ರೆ ನಾವ್ ಎಷ್ಟೊಂದು ಕಷ್ಟಪಟ್ಟಿದ್ದೀವಿ, ಆ ಅದೆಲ್ಲದ್ರ ಬಗ್ಗೆ ಹೇಳ್ಕೊಳ್ಬೇಕು ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ನಿಮ್ಗೆ ಏನಾದ್ರೂ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಖಂಡಿತ ಮುಂದೆ ಒಂದು ವಿಡಿಯೋ ಅದ್ರ ಬಗ್ಗೆನೆ, ನನ್ನ ತಂದೆ ಬಗ್ಗೆ ಒಂದು ವಿಡಿಯೋನ ನಾನು ಮಾಡಿ ನಿಮ್ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಹಾಗೆ ಇನ್ನು ಕೆಲವರು ಕೇಳ್ತಾರೆ, ನೀವು ನಿಮ್ಮ ತವ್ರ ಮನೆ ಕುಂದಾಪುರ, ಹಸ್ಬೆಂಡ್ ಮನೆ ಒಂದು ಕಡೆ ಕೇರಳದಲ್ಲಿ ಇದ್ದೀರಿ, ನೀನು ಕುಂದಾಪುರ ಅಲ್ಲ ಕೇರಳ ಅಲ್ಲ, ಅಷ್ಟು ಕಷ್ಟ ಆದ್ರೂ ಕೂಡ ಗಂಡ ಒಂದು ಕಡೆ, ನೀನು ಮಕ್ಕಳು ಒಂದು ಕಡೆ, ಅಷ್ಟು ಕಷ್ಟದಲ್ಲಿ ಗಂಡನ ಮನೆಗೆ ಯಾಕೆ ಶಿಫ್ಟ್ ಆಗಿದ್ದು, ಆ ಮಗ ನನ್ನ ಸ್ಕೂಲಿಗೆಲ್ಲ ಕಳ್ಸೋಕ್ ಅಷ್ಟು ಕಷ್ಟ ಅಂತ ಹೇಳ್ತಾ ಇದೀಯಾ, ಹಾಗೇನೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ರೋಡ್ ಸಮಸ್ಯೆ ಇದೆ, ಕರೆಂಟ್ ಪ್ರಾಬ್ಲಮ್ ಇದೆ, ಆ ಊರಿಗೆ ಹೋಗಿ ಯಾಕೆ ಅಲ್ಲಿ ಇರ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಕೇಳಿದ್ದಾರೆ. ಆ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಕೂಡ ತುಂಬಾ ಜನ ಕೇಳ್ತಾ ಇದ್ರು. ಹಾಗೇನೆ ನನ್ನ ಮನೆ ಊರಲ್ಲಿ ಕೂಡ ಕೆಲವರು ಕೇಳ್ತಾರೆ, ಕುಂದಾಪುರಕ್ಕೆ ಬಂದಿರ್ಬೋದಲ್ಲ, ಆ ಇಲ್ಲಿ ಎಲ್ಲ ಸಾಕಷ್ಟು ವ್ಯವಸ್ಥೆಗಳಿದೆ, ನೀನು ಇಲ್ಲೇ ಬಂದಿರ್ಬೋದಲ್ಲ ಅಮ್ಮನ ಮನೆಯಲ್ಲಿ ಅಂತ ಹೇಳ್ತಾರೆ. ಆ ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ನೋಡಿ, ನಮ್ಗೆ ಇಲ್ಲಿ ಇವಾಗ ಆ ಮೊದಲನೇದಾಗಿ ನಾನು ಹೇಳೋದಾದ್ರೆ ಹೆಣ್ಮಕ್ಳು ಮದುವೆ ಆದ್ಮೇಲೆ ಗಂಡನ ಮನೆಯಲ್ಲಿ ಇರೋದೇ ನ್ಯಾಯ. ಆ ಅದು ನನ್ನ ಅಭಿಪ್ರಾಯ, ಬೇರೆಯವರಿಗೆ ಗೊತ್ತಿಲ್ಲ. ಆ ಅಂದ್ರೆ ನನ್ಗೆ ಇಲ್ಲಿ ಇರೋದೇ ತುಂಬಾ ಇಷ್ಟ. ಇಲ್ಲಿ ಅಂದ್ರೆ ಶುದ್ಧವಾದ ಗಾಳಿ, ಬೆಳಕು, ಆ ನೀರು ಎಲ್ಲ ಸಿಗುತ್ತೆ. ಆ ಹಾಗೆ ಹೌದು, ರೋಡ್ ಸಮಸ್ಯೆ ಖಂಡಿತವಾಗ್ಲೂ ಇದೆ, ನೆಟ್ವರ್ಕ್ ಸಮಸ್ಯೆ ಅದಕ್ಕಿಂತ ಡಬ್ಬಲ್ ಆಗಿದೆ. ಅಂದ್ರೆ ನಮ್ಮ ಮಾವನವರು ಆ ಅವರ ಅವರು ನಡ್ಸ್ಕೊಂಡು ಹೋಗ್ತಾ ಇರುವಂತಹ ಜಾಗವನ್ನೆಲ್ಲ ಮಕ್ಕಳಿಗೆ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ಮಕ್ಕಳು ನೋಡ್ಕೊಳ್ತಾ ಇದ್ದಾರೆ. ಆ ಹಾಗಾಗಿ ನಾವು ಇಲ್ಲಿಗೆ ಬರ್ಬೇಕು ಅಂದ್ರೆ ನಮ್ಮದೇ ಒಂದು, ನಾನು, ನನ್ ಗಂಡ, ನನ್ ಮಕ್ಕಳು, ನಮ್ಮದೇ ಒಂದು ಪುಟ್ಟ ಪ್ರಪಂಚವನ್ನ ನಾವು ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಎಲ್ಲೋ ಕೂತ್ಕೊಂಡು ಅದು ಸಾಧ್ಯ ಇಲ್ಲ. ಇಲ್ಲಿ ಊರಿಗೆ ಬಂದು ನಾವೇನಾದ್ರೂ ಸಾಧಿಸ್ಲಿಕ್ಕೆ ನೋಡ್ಬೇಕು. ಅದಕ್ಕೋಸ್ಕರ ನಾನು ತುಂಬಾನೇ ಕಷ್ಟ ಆದ್ರೂ ಕೂಡ ಇಷ್ಟಪಟ್ಟು ಇಲ್ಲಿ ಬಂದು ಆ ಮಕ್ಕಳನ್ನ ಹಾಕೊಂಡು ಇಲ್ಲೇ ಇದ್ದೀನಿ, ಚಿನ್ನುನ ಇಲ್ಲೇ ಸ್ಕೂಲಿಗೆ ಕಳಿಸಿದ್ದೀನಿ. ಆ ನನ್ಗೆ ತುಂಬಾ ಇಷ್ಟ, ಇಲ್ಲಿರೋದೇ ತುಂಬಾ ಇಷ್ಟ. ಅದಕ್ಕೋಸ್ಕರ ಯಾವ್ದೋ ಭಾಷೆ ಅರ್ಥ ಆಗದೆ ನಮ್ಗೆ ಹೊರಗಡೆ ಹೋಗಕ್ಕಾಗದೆ ಕಂಫರ್ಟೇಬಲ್ ಇಲ್ಲದೆ ಇರೋದಕ್ಕಿಂತ ಇಲ್ಲಿ ನಮ್ಗೆ ಎಲ್ಲಿ ನಮ್ಗೆ ಕಂಫರ್ಟೇಬಲ್ ಇರುತ್ತೋ ಅಲ್ಲಿ ಇರೋದು ತುಂಬಾ ನ್ಯಾಯ ಅಂತ ಅನ್ಕೊಂಡು ನಾನು ಇಲ್ಲೇ ಬಂದಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ ಯಾಕೆ ಕೇರಳದಲ್ಲಿ ಇರೋದು, ನೀವ್ ಯಾಕೆ ಇಲ್ಲಿ ಇರೋದು, ದೂರ ದೂರ ಯಾಕಿದ್ದೀರಿ ಅಂತ ಕೇಳೋದಾದ್ರೆ, ಅವರು ಆ ಅಂದ್ರೆ ಹೊರಗಡೆ ದುಡಿಲೇಬೇಕು ಅವರು. ನಾವು ಝೀರೋ ಇಂದ ಇರೋದ್ರಿಂದ ಆದಾಯ ಇದೆ ಮನೆಯಲ್ಲಿ, ಇಲ್ಲ ಅಂತಲ್ಲ, ಆದ್ರೂ ಕೂಡ ನಮ್ಮದೇ ಒಂದು ಸೂರು, ನಮ್ಮದೇ ಒಂದು ಗೂಡು, ನಮ್ಮದೇ ಒಂದು ಪ್ರಪಂಚ ನಾವು ಸೃಷ್ಟಿ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ಅವರು ದುಡಿಯುವಂತದ್ದು ಅನಿವಾರ್ಯ ಪರಿಸ್ಥಿತಿ. ಅದಕ್ಕೋಸ್ಕರ ದುಡಿತಾ ಇದ್ದಾರೆ, ಹೊರಗಡೆ ದುಡಿತಾ ಇದ್ದಾರೆ ಅವರು. ಹಾಗೇನೆ ಇನ್ನು ಇವಾಗ ರೀಸೆಂಟ್ ಆಗಿ ನನ್ಗೆ ಕೆಲವರು ಕೆಲವೊಂದು ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. ಆ ಸುಳ್ಯದಲ್ಲಿ ಒಳ್ಳೊಳ್ಳೆ ಸ್ಕೂಲ್ ಇದೆ, ಆ, ಮತ್ತೆ ನಿಮ್ಮ ಆಸುಪಾಸಲ್ಲಿ ಅಷ್ಟೊಂದು ಸ್ಕೂಲ್ಗಳೆಲ್ಲ ಇದ್ರೂ ಕೂಡ ಆ, ನಿಮ್ ದೊಡ್ಡ ಮಗನ ಚಿನ್ನುನ ಯಾಕೆ ಬಡ್ಡಡ್ಕ ಸ್ಕೂಲಿಗೆ ಹಾಕಿದ್ದೀರಿ, ಅದೊಂದು ಚಿಕ್ಕ ಸ್ಕೂಲು, ಆ, ಯಾಕೆ ಅಲ್ಲಿಗೆ ಹಾಕ್ಬೇಕು, ಅಲ್ಲಿ ಎಜುಕೇಶನ್ ಹೇಗಿದೆ, ಆ, ಚೆನ್ನಾಗಿದ್ಯೋ ಇಲ್ವೋ ಅಂತೆಲ್ಲ ಸುಮಾರು ಪ್ರಶ್ನೆಗಳನ್ನ ನನ್ಗೆ ಕೇಳ್ತಾ ಇದ್ದಾರೆ ಕೆಲವರು. ಅದಕ್ಕೆ ನಾನು ಉತ್ತರ ಕೊಡ್ಬೇಕು ಅಂತ ಹೇಳಿದ್ರೆ ನೋಡಿ, ನನ್ಗೆ ಇವಾಗ ಆ, ನಾನು ಆ, ನನ್ಗೆ ಮಗನನ್ನ ಸ್ಕೂಲಿಗೆ ಬಿಡ್ಬೇಕು ಅಂತ ಹೇಳಿದ್ರೆ ಯಾವ ಸ್ಕೂಲಿಗೆ ನಾವು ಕರ್ಕೊಂಡು ಹೋದ್ರು ಕೂಡ, ಯಾವ ಸ್ಕೂಲಿಗೆ ನಾವು ಅಡ್ಮಿಷನ್ ಮಾಡಿದ್ರು ಕೂಡ ಆ, ಸ್ವಲ್ಪ ಒಂದು ಮೂರು ಕಿಲೋಮೀಟರ್ ನಾವು ಮಕ್ಕಳನ್ನ ನಾವೇ ಬಿಟ್ಟು ಬರ್ಬೇಕು, ಅ- ಅಪ್ಪ ಅ- ಅಥವಾ ಅಮ್ಮ ಬಿಟ್ಟು ಬರ್ಬೇಕು. ಅಲ್ಲಿಂದ ನೆಕ್ಸ್ಟ್ ಸ್ಕೂಲ್ ಬಸ್ ಬರುತ್ತೆ, ಅಲ್ಲಿ ತನಕ ಸ್ಕೂಲ್ ವ್ಯವಸ್ಥೆ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರೋಡಿನ ವ್ಯವಸ್ಥೆ ಅಷ್ಟೊಂದು ಸರಿಯಾಗಿ ಇಲ್ಲದೆ ಇರೋ ಕಾರಣ ನಾವು ಅಲ್ಲಿ ತನಕ ನಾವು ಬಿಟ್ಟು ಬರ್ಲೇಬೇಕು. ಆ, ಅದಕ್ಕೋಸ್ಕರ ನನ್ಗೆ ಆ, ಇಲ್ಲಿಂದ ನನ್ಗೆ ಮೂರ್ ಕಿಲೋಮೀಟರ್ ನಾನು ಹೇಗೆ ಹೋಗೋದು ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ನಾನು ಸ್ವಲ್ಪ ನಮ್ ಭಾವ ಅವರು ನನ್ಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ, ನಮ್ಮ ಮನೆಯವರು ಅಣ್ಣನ ಹತ್ರ ಹೇಳಿದ್ರು, ಅವರಿಗೆ ಜವಾಬ್ದಾರಿಯನ್ನ ವಹಿಸಿದ್ರು, ನೀನ್ ಹೇಗೋ ನಿನ್ ಮಕ್ಕಳನ್ನ ಕರ್ಕೊಂಡು ಹೋಗ್ತೀಯಲ್ಲ, ನನ್ ಮಗನನ್ನು ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ಮಳೆ ಇರ್ಲಿಲ್ಲ ಸ್ಟಾರ್ಟಿಂಗ್, ಹಾಗಾಗಿ ನನ್ ಭಾವನೆ ಸ್ವಲ್ಪ ಕರ್ಕೊಂಡು ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅವರು ಅವ್ರ ಮಕ್ಕಳನ್ನ ಯಾವ ಸ್ಕೂಲಿಗೆ ಹಾಕಿದ್ದಾರೆ ಅದಕ್ಕೋಸ್ಕರ ನಾನು ಆ, ಹಾಗಾಗಿ ನಾನು ಅದೇ ಸ್ಕೂಲಿಗೆ ಚಿನ್ನುನ ಹಾಕಿದ್ದೀನಿ. ಮತ್ತೆ ಇನ್ನೊಂದ್ ಏನಂತ ಹೇಳಿದ್ರೆ, ಅವರು ಇವಾಗ ಪೇರೆಂಟ್ಸ್ ಮೀಟಿಂಗು ಅಥವಾ ಸ್ಕೂಲಲ್ಲಿ ಏನಾದ್ರೂ ಕಾರ್ಯಕ್ರಮ ಇದ್ರೆ ಅಕಸ್ಮಾತ್ ನನಗೆ ಅನಿವಾರ್ಯ ಕಾರಣದಿಂದ ಏನಾದ್ರೂ ಹೋಗ್ಲಿಕ್ಕೆ ಆಗದೆ ಇದ್ರೂ ಕೂಡ ಅಕ್ಕ ಅಥವಾ ಭಾವ ಯಾರಾದ್ರೂ ಮ್ಯಾನೇಜ್ ಮಾಡ್ತಾರೆ ಮೂರ್ ಮಕ್ಕಳನ್ನ ಅಂತ ಹೇಳಿ ಅದೊಂದು ನಂಬಿಕೆಯಿಂದ ನಾನು ಹಾಕಿದ್ದು. ಆ ಅದಕ್ಕೋಸ್ಕರ ನಾನು ಆ ಶಾಲೆಯನ್ನ ಚೂಸ್ ಮಾಡಿದೆ. ಮತ್ತೆ ಇನ್ನೊಂದು ಎಜುಕೇಶನ್ ಸ್ಕೂಲ್ ಬಗ್ಗೆ ಕೆಲವ್ರು ಕೇಳ್ತಾ ಇದ್ರು. ಆ, ಮಕ್ಳಿಗೆ ಅದು ಎಜುಕೇಶನ್ ಅನ್ನೋದು ನೋಡಿ, ನಾವು ಆ, ಶಾಲೆ ಮೇಲೆ ಖಂಡಿತವಾಗ್ಲೂ ಹೌದು, ಟೀಚರ್ಸ್ ಎಲ್ಲರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ನಮ್ಮ ಮಕ್ಕಳಿಗೆ ನಾವು ಮನೆಯಲ್ಲಿ ಕೂಡ ಸ್ವಲ್ಪ ಹೇಳ್ಕೊಡೋದ್ರಿಂದ ಅವ್ರು ಇನ್ನೂ ಕಲಿಬಹುದು ಅನ್ನೋದೊಂದು ನನ್ನ ಅನಿಸಿಕೆ. ಅವನು ಇನ್ನೂ ಚಿಕ್ಕವನಲ್ವಾ, ಒಂದನೇ ಕ್ಲಾಸ್ ಅಷ್ಟೇ. ಆ, ನೋಡೋಣ ಮುಂದಕ್ಕೆ ಅವನ ಎಜುಕೇಶನ್ ಅವ್ರು ಹೇಗ್ ಕಲಿ ಕಲಿತಾನೆ, ಆ ಮಾರ್ಕ್ಸ್ ಎಲ್ಲ ಹೇಗೆ ತೆಗಿತಾನೆ ಅನ್ನೋದ್ರ ಮೇಲೆ ನಾನು ಇನ್ನೂ ಮತ್ತೆ ಯೋಚನೆ ಮಾಡ್ತೀನಿ. ಇವಾಗ್ಲೇ ನನ್ಗೆ ಎಲ್ಲವನ್ನ ನನ್ಗೆ ತಲೆಯಲ್ಲಿ ಇಟ್ಕೊಳ್ಳೋಷ್ಟು ಆ ಒಂದು ನನ್ನ ತಲೆಯಲ್ಲಿ ಗ್ಯಾಪ್ ಇಲ್ಲ ಅಂತ ಹೇಳ್ಬೋದು, ಆ ತರ ಆಗ್ಬಿಟ್ಟಿದೆ ನನ್ಗೆ ಇವಾಗ. ಎಲ್ಲಾ ಹೊರೆ ನನ್ನ ತಲೆ ಮೇಲೆ ಇದೆ. ಹ್ಮ್, ಅದು ಒಂದೊಂದಾಗಿ ನಾನು ಸರಿ ಮಾಡ್ಕೊಳ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಆ, ನೋಡಿ, ನನ್ಗೆ ಇವಾಗ ಸ್ಟಾರ್ಟಿಂಗ್ ಒಂದು ಸ್ಕೂಲಿಗೆ ಹಾಕಿದ್ದೀನಿ, ಮುಂದಿನ ದಿನಗಳಲ್ಲಿ ನಾನು ನೋಡ್ತೀನಿ ಅವನ ಎಜುಕೇಶನ್ ಹೇಗಿದೆ, ಆ ಎಲ್ಲವನ್ನ ನಾನು ಅಬ್ಸರ್ವ್ ಮಾಡ್ತೀನಿ. ಮತ್ತೆ ಜನ್ಯಾ ಬೆನಿಶಾ ಅದೇ ಸ್ಕೂಲ್ ನಲ್ಲಿ ಓದ್ತಾ ಇರುವಂತದ್ದು, ಅವರು ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದಾರೆ, ಯಾವುದಕ್ಕೂ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅವರ ಎಜುಕೇಶನ್. ಹಾಗಾಗಿ ಇವನ ಎಜುಕೇಶನ್ ಕೂಡ ಅದೇ ತರ ಹೋಗ್ಬೋದು ಅನ್ನೋದು ನನ್ನ ಒಂದು ನಂಬಿಕೆ. ಆ ಓಕೆ, ಈ ಒಂದು ಪ್ರಶ್ನೆ ಕೂಡ ಕ್ಲಿಯರ್ ಆಗಿದೆ ಎಲ್ರಿಗೂ ಅಂತ ಅನ್ಕೊಳ್ತೀನಿ. ನಾ ಎಜುಕೇಶನ್ ಬಗ್ಗೆ ಕೆಲವರು ಕೇಳ್ತಾ ಇದ್ರು, ಏನ್ ಓದಿದ್ದೀರಿ ನೀವು ಅಂತ ಹೇಳ್ಬಿಟ್ಟು. ನೋಡಿ, ನಾನು ಆ, Plus two P U C ಆಗ್ಬಿಟ್ಟು ಜನರಲ್ ನರ್ಸಿಂಗ್ ಮಾಡಿದ್ದೀನಿ. ಜಿ ಎನ್ ಎಂ ನರ್ಸಿಂಗ್ ಆಗಿದೆ ನನ್ನದು. ಮದ್ವೆಗಿಂತ ಮುಂಚೆ ನಾನು ಆ ಕೆಲಸ ಮಾಡ್ತಾ ಇದ್ದೆ. ಮದುವೆ ಆದ ಮೇಲೆ ಕಾರಣಾಂತರದಿಂದ ನನಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಇವಾಗ ಮಕ್ಕಳಿದ್ದಾರೆ, ಮಕ್ಕಳ ಕಾರಣದಿಂದಾಗಿ ಮತ್ತೆ ಇಲ್ಲಿ ಆ ಬಸ್ಸಿನ ವ್ಯವಸ್ಥೆ ಇಲ್ಲ, ಹೋಗಿ ಬರೋದು ಅಪ್ ಅಂಡ್ ಡೌನ್ ತುಂಬಾನೇ ಕಷ್ಟ ಆಗ್ತಾ ಇರೋದ್ರಿಂದ ನನ್ಗೆ ಕೆಲಸ ಮುಂದುವರ್ಸ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮನೆಯಲ್ಲೇ ಇದ್ದೀನಿ. ಇನ್ನು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಆ, ನಾನ್ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದೀನಿ, ಅಮ್ಮ ಕೇರಳಕ್ಕೆ ಬಂದಿದ್ರಲ್ಲ ಆವಾಗ ಒಂದು ವಿಡಿಯೋ ಮಾಡಿದಾಗ ಅದ್ರಲ್ಲಿ ಹೇಳಿದೀನಿ ನಾನು ಅಮ್ಮನ್ನ ಯಾಕೆ ಕೇರಳಕ್ಕೆ ಕರೆಸ್ಕೊಂಡೆ ಅಂತ ಮುಂದೆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಆ ಯಾಕೆ ಅಂತ ಹೇಳಿದ್ರೆ, ನಾನು ನೋಡಿ ಇವಾಗ ನಾನು ಚಿನ್ನುನ ಇಲ್ಲಿ ನಮ್ದೆಲ್ಲ ಪ್ಲಾನಿಂಗ್ ಫಸ್ಟಿಗೆ ಇತ್ತು, ಎಲ್ಲಿ ಸ್ಕೂಲ್ಗೆ ಹಾಕ್ಬೇಕು, ನಾವೆಲ್ಲಿ ನೆಕ್ಸ್ಟ್ ಇರ್ಬೇಕು, ಏನು ಕತೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದಿರೋದು ಅಂತ ನಾವು ಆಲ್ರೆಡಿ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಚಿನ್ನುನ ನಾನು ಸ್ಕೂಲ್ಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಎನಿ ಟೈಮ್ ನಾನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರೋಕ್ ಆಗಲ್ಲ. ಸೊ ಹಾಗಾಗಿ ಒಂದು ಸೆಕೆಂಡ್ ಹ್ಯಾಂಡ್ ಟೂ ವೀಲರ್ ತಗೊಂಡಿದ್ರು ನಮ್ಮ ಮನೆಯವರು, ಸ್ಕೂಟಿ. ಆ ಸ್ಕೂಟಿನ ನನ್ಗೆ ಹೇಳಿಕೊಡುವ ಸಲುವಾಗಿ ನಾವು ಅಮ್ಮನ್ನ ನಾನು ಕೇರಳಕ್ಕೆ ಕರ್ಸ್ಕೊಂಡಿದ್ದೆ. ಆ ಇವಾಗ ತುಂಬಾ ಅಷ್ಟೊಂದು ಒಂದು ನಾನು ಓಡಿಸ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆದ್ರೂ ನನ್ನ ಚಿನ್ನುನ ಡೈಲಿ ಸ್ಕೂಲಿಗೆ ಬಿಟ್ಬಿಟ್ಟು ಮನೆಗೆ ಪಿಕಪ್ ಮಾಡ್ತಾ ಇದ್ದೀನಿ. ಅಪ್ ಅಂಡ್ ಡೌನ್, ಬೆಳಿಗ್ಗೆ ಬಿಟ್ಟು ಬರೋದು, ಸಾಯಂಕಾಲ ಕರ್ಕೊಂಡ್ ಬರೋದು, ಈ ಕೆಲಸ ಮಾಡ್ತಾ ಇದ್ದೀನಿ ಸ್ಕೂಟಿಲಿ. ತುಂಬಾನೇ ಕಷ್ಟ ಆಗುತ್ತೆ, ಆದ್ರೂ ಕೂಡ ಹೋಗ್ಲೇಬೇಕು, ಅನಿವಾರ್ಯ ಪರಿಸ್ಥಿತಿ. ಆ ನೋಡಿ, ಸ್ಕೂಟಿ ಕಲಿಸ್ ಕಲಿಯುವ ಸಲುವಾಗಿನೇ ನಾನು ಅಮ್ಮನ್ನ ಕರ್ ಕರ್ಸ್ಕೊಂಡಿದ್ದು. ಅಂದ್ರೆ ಮಕ್ಕಳನ್ನ ಹಾಕೊಳ್ಬೇಕಾಗಿತ್ತು ಮನೆಯಲ್ಲಿ. ಆ ಹಾಗಾಗಿ ನನ್ನ ಅಮ್ಮನ್ನ ಒಂದು ವಾರದ ಮಟ್ಟಿಗೆ ನಾನು ಕೇರಳಕ್ಕೆ ಕರ್ಸ್ಕೊಂಡು ನಮ್ಮ ಮನೆಯವರು ನನ್ಗೆ ಆ ಟೈಮಲ್ಲಿ ಸ್ಕೂಟಿ ಹೇಳ್ಕೊಟ್ರು ಸ್ವಲ್ಪ. ಓಕೆ, ಅಮ್ಮನ್ ಯಾಕೆ ಕರ್ಸ್ಕೊಂಡೆ ಅಂತ ಕೂಡ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಕೆಲವ್ರು ಕೇಳ್ತಾ ಇದ್ರು, ನಿಮ್ಮ ನಾನು ಊರಿಗೆ ಹೋಗ್ತೀನಿ ಅಂದಾಗನೇ not not reachable ಬರುತ್ತೆ, ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ತೀಯಲ್ಲ, ಆ ನೀನು ಎಲ್ಲಿ ಅಂಡಮಾನ್ಗೆ ಹೋಗ್ತೀಯಾ, ನಿಕೋಬಾರ್ಗೆ ಹೋಗ್ತೀಯಾ ಅಂತ ಹೇಳಿ ಸಾಕಷ್ಟು ಜನ ಕೇಳಿದಾರೆ ನಂಗೆ. ನಮ್ಮ ಹಸ್ಬೆಂಡ್ ಮನೆಗ್ ಬರ್ತೀನಿ ಅಂದ ತಕ್ಷಣ ಎಲ್ರು ನನ್ಗೆ ಇದೊಂದು ಪ್ರಶ್ನೆ ಕೇಳ್ತಾರೆ. ಆ ನೋಡಿ, ಏನ್ ಗೊತ್ತಾ, ನಾವಿರುವಂತದ್ದು ಗಡಿ ಭಾಗದಲ್ಲಿ, ಅಂದ್ರೆ ಕೇರಳ ಕರ್ನಾಟಕ ಗಡಿನಾಡು ಕನ್ನಡಿಗರು ಅಂತಾನೆ ನಮ್ಗೆ ಹೇಳ್ತಾರೆ. ಆ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಫುಲ್ ಬೆಟ್ಟ, ಕಾಡು, ಗುಡ್ಡ ಈ ತರ ಪ್ರದೇಶನೇ ಇಲ್ಲಿ ಇರೋದ್ರಿಂದ ಆ ಬಸ್ಸಿನ ವ್ಯವಸ್ಥೆ ಖಂಡಿತವಾಗ್ಲೂ ಇಲ್ಲಿ ಇಲ್ಲ. ಅಂದ್ರೆ ಒಂದು ಚಿಕ್ಕ ಹಳ್ಳಿ ಇದೆ ಇಲ್ಲಿ ಒಳಗಡೆ, ಆ, ಸಾಕಷ್ಟು ಮನೆಗಳಿದ್ದಾವೆ. ಹಾಗಾಗಿ ರೋಡಿನ ವ್ಯವಸ್ಥೆ ಕೂಡ ಅಷ್ಟೊಂದು ಸರಿಯಾಗಿಲ್ಲ. ಇವಾಗ ಇವಾಗ ಮಾಡ್ತಾ ಇದ್ದಾರೆ. ನಾನು ಮದ್ವೆ ಆಗಿ ಬರುವ ಟೈಮಲ್ಲಿ ಇಷ್ಟು ಕೂಡ ಇರ್ಲಿಲ್ಲ, ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಹಾಗೇನೆ ನೆಟ್ವರ್ಕ್ ಇರ್ಲಿಲ್ಲ ಆ ಟೈಮಲ್ಲಿ. ಇವಾಗ B S N L network ಇದೆ, ಅದು ಕೂಡ ಏನು ಕರೆಂಟ್ ಇದ್ರೆ ಮಾತ್ರ ನೆಟ್ವರ್ಕ್ ಇರುತ್ತೆ. ಕೆಲವೊಂದ್ಸಲ ಕರೆಂಟ್ ಇದ್ದಾಗ್ಲೂ ನೆಟ್ವರ್ಕ್ ಇರಲ್ಲ, ಕೆಲವೊಂದ್ಸಲ ಕರೆಂಟ್ ಇಲ್ಲ ಅಂದ್ರೂ ನೆಟ್ವರ್ಕ್ ಇರುತ್ತೆ. ಆ ತರ ಸಮಸ್ಯೆ ಎಲ್ಲ ಇರುತ್ತೆ. ಮತ್ತೆ ಬಿ ಎಸ್ ಎನ್ ಎಲ್ ಬಿಟ್ರೆ ಬೇರೆ ಯಾವ್ದು ಇಲ್ಲಿ ಸಿಗಲ್ಲ. ಮತ್ತೆ ಇನ್ನು ಗುಡ್ಡೆಗೆಲ್ಲ ಹೋಗ್ಬೇಕು, ರಬ್ಬರ್ ಗುಡ್ಡೆ ಈ ಕಡೆ ಆ ಕಡೆ ಎಲ್ಲ ಹೋದ್ರೆ ಆ ಜಿಯೋ ನೆಟ್ವರ್ಕ್ ಎಲ್ಲ ಸ್ವಲ್ಪ ಸಿಗುತ್ತೆ. ಜಿಯೋ ನೆಟ್ವರ್ಕ್ ಕೂಡ ಆಗಿದೆ, ಅದು ಕೇರಳ ಆ ಕಡೆ ಆಗಿದೆ.
ಆ ಭಾಗಕ್ಕೆ ಹೋದ್ರೆ ಜಿಯೋ ನೆಟ್ವರ್ಕ್ ಕೂಡ ಸಿಗುತ್ತೆ, ಇಲ್ಲ ಅಂತ ಏನಿಲ್ಲ. ಆದ್ರೂ ತುಂಬಾನೇ ಕಷ್ಟ. ಆ ಒಂದು ನಾವು ಮನೆಯವ್ರ ಹತ್ರ ಮಾತಾಡ್ಬೇಕು ಅಂದ್ರೂ ತುಂಬಾನೇ ಕಷ್ಟ ಆಗುತ್ತೆ. ಹಾಗೇನೆ ಇನ್ನು ಬಸ್ ವ್ಯವಸ್ಥೆ ಅಂತ ಹೇಳಿದ್ರೆ ನಮ್ದು ರೋಡ್ ಬೆ ತುಂಬಾ ಬೆಟ್ಟ ಗುಡ್ಡ ಆಗಿರೋದ್ರಿಂದ ಸ್ಟ್ರೈಟ್ ರೋಡ್ ಎಲ್ಲೂ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಜೀಪು, ಕಾರು, ಬೈಕು ಮತ್ತೆ ದೊಡ್ಡ ದೊಡ್ಡ ಗಾಡಿ ಅದ ಆ ತರ ಎಲ್ಲ ಬರುತ್ತೆ. ಬಸ್ಸಿನ ವ್ಯವಸ್ಥೆ ಖಂಡಿತವಾಗ್ಲೂ ಇಲ್ಲಿ ಇಲ್ಲ ಅಂತಾನೆ ಹೇಳ್ತೀನಿ. ಆ ನೋಡೋಣ ಮುಂದಕ್ಕೆ ದೇವರ ದಯೆಯಿಂದ ಆ ಎಲ್ಲ ಒಂದು ಮನ್ಸು ಮಾಡಿ ನಮ್ಮ ಊರಿಗೂ ಕೂಡ ರೋಡ್ ಆಗುವ ಸಾಧ್ಯತೆ ಕೂಡ ಇರ್ಬೋದು. ರೋಡ್ ಇದೆ ಇಲ್ಲ ಅಂತಿಲ್ಲ, ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕಾಂಕ್ರೀಟ್ ಮಾಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ದೇವರು ಮನ್ಸು ಮಾಡಿ ಒಂದು ನಮ್ಮ ಊರಿಗೆ ಒಂದು ರೋಡಿನ ವ್ಯವಸ್ಥೆ, ಶಾಶ್ವತವಾಗಿರುವಂತ ಒಂದು ರೋಡಿನ ವ್ಯವಸ್ಥೆ ಮಾಡ್ಲಿ ಅಂತ ಹೇಳಿ ಹ್ಮ್ ನಾನು ಕೇಳ್ಕೊಳ್ತೀನಿ. ಹಾಗೇನೆ ಇದಿಷ್ಟು ನೀವು ನನ್ಗೆ ಸಾಕಷ್ಟು ಕೇಳಿರುವಂತ ಪ್ರಶ್ನೆಗಳಲ್ಲಿ ನಾನು ನನ್ಗೆ ತಿಳಿದ ಮಟ್ಟಿಗೆ ನಾನು ಉತ್ತರವನ್ನ ಕೊಟ್ಟಿದ್ದೀನಿ, ನಿಮ್ಗೆ ಎಲ್ರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೇನೆ ನನ್ಗೆ ಸಂಬಂಧಪಟ್ಟಿರೋ ಹಾಗೆ ಇನ್ನೇನಾದ್ರೂ ನಿಮ್ಗೆ ಕ್ವಶನ್ ಇದ್ರೆ ನೀವು ಕಮ್ ಕಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತವಾಗ್ಲೂ ತಿಳಿಸಬಹುದು, ಕೇಳಬಹುದು. ಅದನ್ನ ಅದಕ್ಕೂ ಕೂಡ ಉತ್ತರ ಕೊಡುವಂತ ಒಂದು ಸಣ್ಣ ಪ್ರಯತ್ನ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಹಾಗೇನೆ ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರಿ ವಿಡಿಯೋವನ್ನ ತುಂಬಾ ಧನ್ಯವಾದಗಳು. ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರಗಳು. Thank you for watching.